ಹುಲಸೂರು ಪಟ್ಟಣದ ಅಲ್ಲಮ ಪ್ರಭುದೇವರ ಶೂನ್ಯ ಪೀಠ ಅನುಭವ ಮಂಟಪದ ಪರಿಸರದಲ್ಲಿರ ಸೋಮವಾರ ಗುರುಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅವರ ಹುಟ್ಟು ಹಬ್ಬದ ನಿಮಿತ್ತ ವಚನ ರಥೋತ್ಸವಕ್ಕೆ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಚಾಲನೆ ನೀಡಿದರು. ಜೈ ಘೊಷದ ಮಧ್ಯೆ ವಚನ ರಥೋತ್ಸವದಲ್ಲಿ ಸಾಕ್ಷಿಯಾದ ಭಕ್ತಾದಿಗಳು. ಅದ್ದೂರಿ ವಚನ ರಥೋತ್ಸವಕ್ಕೆ ಚಾಲನೆ. ಪಟ್ಟಣದ ಅಲ್ಲಮ ಪ್ರಭುದೇವರ ಶೂನ್ಯ ಪೀಠ ಅನುಭವ ಮಂಟಪದ ಪರಿಸರದಲ್ಲಿರ ಸೋಮವಾರ ಗುರುಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅವರ ಹುಟ್ಟು ಹಬ್ಬದ ನಿಮಿತ್ತ ವಚನ ರಥೋತ್ಸವಕ್ಕೆ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಚಾಲನೆ ನೀಡಿದರು. ವಚನದ ಗಟ್ಟನ್ನು ಅಲ್ಲಮ ಪ್ರಭುದೇವರ ಶೂನ್ಯ ಪೀಠ ಅನುಭವ ಮಂಟಪದಿಂದ ರಥದವರೆಗೆ ಶ್ರೀ ಹವಾ ಮಲ್ಲಿನಾಥ ಮಹಾರಾಜ, ಭಾಲ್ಕಿ ಶ್ರೀ ಗುರುಬಸವ ಪಟ್ಟದೇವರು, ಭರತನೂರ ಚಿಕ್ಕ ಗುರು ನಂಜುಂಡೇಶ್ವರ ಸ್ವಾಮೀಜಿ, ಡಾಕ್ಟರ್ ಶಿವಾನಂದ ಸ್ವಾಮೀಜಿ ರಥೋತ್ಸವದವರೆಗೆ ವಚನದ ಗಟ್ಟನ್ನು ತಲೆ ಮೇಲೆ ಇಟ್ಟುಕೊಂಡು ಹೋಗುತ್ತಿರುವುದು ನೋಡುಗರ ಗಮನ ಸೆಳೆಯಿತು. ರುದ್ರಾಕ್ಷಿ ಮಾಲೆ ಹಾಗೂ ಹೂಗಳಿಂದ ಸಿಂಗರಿಸಿದ ರಥೋತ್ಸವದಲ್ಲಿ ವಚನ ಸಾಹಿತ್ಯ ಪುಸ್ತಕವನ್ನು ಇಟ್ಟು ಪೂಜೆ ಸಲ್ಲಿಸಲಾಯಿತು. ಮಹಿಳೆಯರು ಮಕ್ಕಳು ಜೈಘೋಷವನ್ನು ಹಾಕುತ್ತ ರಥವನ್ನು ಮಹಿಳೆಯರು ಎಳೆಯುತ್ತಿರುವುದು ವಿಶೇಷವಾಗಿತ್ತು. ರಥೋತ್ಸವದಲ್ಲಿ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು, ಭಾಲ್ಕಿ ಹಿರೇಮಠ ಸಂಸ್ಥಾನದ ಶ್ರೀ ಗುರುಬಸವ ಪಟ್ಟದೇವರು ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ಭರತನೂರ ಶ್ರೀ ಚಿಕ್ಕಗುರು ನಂಜುಂಡೇಶ್ವರ ಸ್ವಾಮೀಜಿ, ಸಾಯಿಗಾವದ ಶ್ರೀ ಶಿವಾನಂದ ಸ್ವಾಮೀಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೀಪಾರಾಣಿ ಡಾಕ್ಟರ್ ಧರ್ಮೇಂದ್ರ ಭೋಸ್ಲೆ, ಉಪಾಧ್ಯಕ್ಷೆ ಮೀರಾಬಾಯಿ ಗಾಯಕವಾಡ, ಪ್ರಮುಖರಾದ ಶಶಿಕಲಾ ಪಟ್ನೆ, ಲತಾ ಹಾರಕೂಡೆ, ಶ್ರೀದೇವಿ ನೀಡೋದೆ, ಕವಿತಾ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀದೇವಿ ದಾನೋರೆ, ಶ್ರೀದೇವಿ ಇಜಾರೆ, ಗಂಗಮ್ಮ ತೋಟದ, ಝುಂಬರಬಾಯಿ ದಬಾಲೆ, ಪುತಳಬಾಯಿ ಖಪಲೆ, ಪ್ರಭಾವತಿ ದಬಾಲೆ, ಸಪ್ನಾ ಪಟ್ನೆ, ಬಸವರಾಜ ಮುಕ್ತಾ, ರಮಾಕಾಂತ ತೋಟದ, ಬಸವರಾಜ ರಗಟೆ ಸೇರಿದಂತೆ ಮಹಿಳೆಯರು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.